ಏನಾರ ಸತ್ಯಾಗ್ರಹ ಮಾಡ್ತೀವಿ, ನಮ್ಗೆ ಕೆಲಸ ಮಾಡ್ಕೊಡ್ರಿ ಅಂತ ಕೇಳ್ತಾ ಇದ್ದೀವಿ ಇಲ್ಲಿ ತನಕ. ಆದ್ರೆ ಅದು ಕೇಳೋ ಬದಲು ಇನ್ನೂ ಸಾಕಷ್ಟು ದಾರಿ ಅದ್ರಾಗೆ ಅವ, ಅದನ್ನ ಯಾಕೆ ಮಾಡ್ಕೋಬಾರ್ದು ಅನ್ನೋದು ಇವ್ರ ಆಲೋಚನೆ. ಅಂದ್ರೆ ಅವ್ರು ಕೇಳೋ ಬದಲು ನಾವೇ ಕೊಡೋರಾದ್ರೆ ಹೆಂಗಿರ್ತದ ಅನ್ನೋ ಆಲೋಚನೆ ಒಂದಾಗಿದೆ. ಅದಕ್ಕಾಗಿ ಈ ಹಿಂದೆ ಸಾಕಷ್ಟು ಜನರು ಅಲ್ಲಿ ಅಲ್ಲಿ ನಮ್ಮ ಅಲೆಮಾರಿಗಳ ಗೆದ್ದಂತ ಇತಿಹಾಸಗಳಿವೆ. ಸಾಕು ಒಂದೊಂದು ಮನೆ ಇದ್ದವ್ರನ್ನ ಎಲೆಕ್ಷನ್ ಫೇಸ್ ಮಾಡಿ ಗೆದ್ದಂಥವ್ರು ಅದಾರ. ಈ ಎಲ್ಲಾ ನಾವು ಲೆಕ್ಕ ಹಾಕೊಂಡಾಗ ಇದು ದೊಡ್ಡ ಒಂದು ಸೈನ್ಯನಾದ. ಅದಕ್ಕ ಆರ್ಥಿಕವಾಗಿ ಏನೇ ಇದ್ರು ನಾವು ಅದಿ ಅಲೆಮಾರಿಗಳು ಎದಕ್ಕಂತೀವಿ ಅಂತಂದ್ರೆ, ಒಂದ ಏ ದುಡ್ಡು ಇರ್ಲಿದ್ರೆ ಹೋಗ್ರಿ, ಯಾರನ್ನ ಓಟ್ ಇಲ್ದಿದ್ರೆ ಹೋಗ್ಲಿ, ಆರ್ಥಿಕವಾಗಿ ಯಾರ ಬೇಕು ಅಂತ ಅಂತಾರ. ಆರ್ಥಿಕವಾಗಿ ಒಂದ್ ಮಾತು ಹೇಳಿದ್ರು ವಿಜಯ ಕುಮಾರ್ ಅಣ್ಣವ್ರು, ಐದು ಕೋಟಿ ತಯಾರು ಮಾಡಿದವ್ರೆ ಅಂತಂದ್ರು. ಇನ್ನೇನ್ ಬೇಕು, ಎಮ್ ಎಲ್ ಎ ಗೆಲ್ಬಹುದು, ಎಮ್ ಎಲ್ ಎ ಗೆಲ್ಬಹುದು ಅಂತಂತ ಶಕ್ತಿಗಳು ನಮ್ಮ ಹಿಂದೆ ಅದಾವ ಅಂದಾಗ ಇಂಥ ಸಂದರ್ಭದಾಗ ಅವ್ರ ಅಂದಂಗೆ ಯಾವಾಗೋ ಒಂದ್ ಸಾರಿ ಬರ್ತದ ಮನುಷ್ಯಾಗ ಅವಕಾಶ. ಇಂಥ ಸಂದರ್ಭಗಳು ನಾವು ಬಳಸ್ಕೊಂಡಿಲ್ಲ ಅಂತಂದ್ರೆ ಮತ್ತೆ ನಾವ್ ಎಲ್ಲಿದ್ದವ್ರು ಅಲ್ಲೇ ಉಳ್ಕೊಂತೀವಿ. ಅದಕ್ಕಾಗಿ ಆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳ್ತಾರಂದ್ರೆ, ಶಿಕ್ಷಣ, ಸಂಘಟನೆ, ಹೋರಾಟ. ಶಿಕ್ಷಣ ಆಗದೆ ಇದ್ದಂಥವ್ರು ಬಹಳ ಮಂದಿ ಇದೀವಿ ನಾವು. ಆದ್ರನ ಶಿಕ್ಷಣ ಆದವ್ರು ನಮ್ ಜೊತೆಗಿದ್ದಾರೆ. ನನಗೆ ಹೇಳ್ತಾರೆ ದೇಶ ತಿರುಗಬೇಕಿಲ್ಲ ಕೋಶ ಓದ್ಬೇಕಂತ ಹೇಳಿ. ಇವ್ರು ನಮ್ಮ ಹತ್ರ ಓದದೇ ಇದ್ದವ್ರನ್ನ ದೇಶ ತಿರುಗಿ ಆ ಕೋಶ ಓದಿದಷ್ಟು ಜ್ಞಾನ ಪಡ್ಕೊಂಡಾರ. ಆ ಎಲ್ಲಾ ಆಲೋಚನೆಗಳು ನಮ್ಮಲ್ಲಿ ಅವ. ಈಗ ಬಲವಾದ ಶಕ್ತಿಗಳನ್ನ ನಮ್ಮ ಹತ್ರ ಅವ. ಆ, ಬೇರೆ ಕಡೆಯಿಂದ ದುಡ್ಡು ತಂದು ನಮ್ಗೆ ಎಲೆಕ್ಷನ್ ಫೇಸ್ ಮಾಡೋಂಥ ಸ್ಥಿತಿನ ನಮ್ಮ ಹತ್ರ ಕೊಟ್ಟಾರ. ಅದಕ್ಕಾಗಿ ಇಂಥ ಸಂದರ್ಭದಾಗ ನಾವು ಎಲೆಕ್ಷನ್ ಮಾಡ್ಲಿಲ್ಲ, ನಾವು ಇನ್ನೂ ಒಂದ್ ಹೆಜ್ಜೆ ಮುಂದಕ್ಕೆ ಹೋಗ್ಲಿಲ್ಲ ಅಂದ್ರೆ ಮತ್ತೆ ನಾವು ಕೇಳೋ ಸ್ಥಾನದಾಗಿದ್ರೆ ನಾವೇನ್ ಸಂಘಟನೆ ಕಟ್ಟಿನೂ ಫಲ ಇಲ್ಲ. ಅದಕ್ಕ ನಾವು ಸಂಘಟನೆ ಕಟ್ಟಿವಿ ಅಂದ್ರೆ ಅದ್ರಾಗ ಏನೇನ್ ಅರ್ಥಗಳವ ಅದನ್ನೆಲ್ಲ ತಿಳ್ಕೊಬೇಕು. ಶಿಕ್ಷಣ, ಸಂಘಟನೆ, ಹೋರಾಟ. ಶಿಕ್ಷಣ ಆಯ್ತು, ಈಗ ನಾವೆಲ್ಲರೂ ಕಲ್ತು ಇಲ್ಲಿ ಶಿಕ್ಷಣ ಸಂಘಟನೆ ಮಾಡಿ ಸಂಘಟನೆ ಆಯ್ತು. ನಂತರ ಹೋರಾಟ ಅಂದ್ರೆ ಹೋಲ ಅಂತ ಹೋರಾಟ ಮಾಡೋದು ಬೇಡ, ನಮ್ ಸ್ಥಾನ ಪಡ್ಕೊಳ್ಳಿಕ್ಕೆ ಹೋರಾಟ ಮಾಡೋಮ್ರಿ, ನಮ್ ಸ್ಥಾನ ಪಡ್ಕೊಳ್ಳಮ್ರಿ, ನಾವು ಅಧಿಕಾರಿಗಳ ಆಗಮ್ರಿ. ನಮ್ಮ ಓಟಿಗೆ ಎಷ್ಟು ಬಲ ಅದ, ಇತರರ ಓಟಿಗೂ ಅಷ್ಟೇ ಬಲ ಅದ. ಅದಕ್ಕಾಗಿ ಯಾರ ಓಟ್ ಏನ್ ಸಣ್ಣದಲ್ಲ ದೊಡ್ಡದಲ್ಲ. ಅದಕ್ಕಾಗಿ ನಾವು ಸಣ್ಣ ಹಿಡಿಯುವಂತ ಕೆಲಸ ಮಾಡಿದಲ್ಲಿ ನಾವು ಆ ಆಳುವ ಜನಗಳಾಗ್ತೀವಿ, ಕೇಳುವ ಜನಗಳಾಗಲ್ಲ. ಅವ್ರು ನಮ್ಮ ಅಭಿಪ್ರಾಯ ಸರ್ ಅವ್ರು ಅಂದಂಗೆ ಒಳ್ಳೆ ಅಭಿಪ್ರಾಯ ಅದ, ಆಳುವ ಜನಗಳಾಗಲ್ರಿ. ನಮ್ಮ ಓಟೇನ್ ಪುಕ್ಕಟ್ಟಲ್ಲ, ನಮ್ಮ ಓಟೇನ್ ಕಮ್ಮಿ ಅಲ್ಲ, ಅವ್ರಿಗೆ ಇದ್ದಷ್ಟು ಪವರೇ ನಮ್ಗದ. ಅದಕ್ಕಾಗಿ ಇಂಥ ಸಂದರ್ಭಗಳು ಬಂದಾಗ ಬಳಸ್ಕೊಳ್ಳೋದು ಒಳ್ಳೆ ಒಳ್ಳೇದು. ಇನ್ನೊಂದ್ ಏನಂತಂದ್ರೆ ನಮ್ಮ ಅಲೆಮಾರಿಗಳ ಹತ್ರ ಏನಾಗ್ತದೆ ಅಂತಂದ್ರೆ, ಅವ್ನು ನಿನ್ ಟಿಕೆಟ್ ಕೊಡ್ತಾರ, ನನಗ್ ಟಿಕೆಟ್ ಕೊಡ್ತಾರ, ಅವ್ ಏನೇ ಇದ್ರೂ ಈಗ ಅಂದಂಗೆ ನೀವೆಲ್ಲರೂ ಇಲ್ಲೇನೋ ಒಂದ್ ಸಂಘಟನೆ ಅದು ಇಲ್ಲಿ ಬರೀ ಪ್ರಸ್ತಾವನೆ ಮಾಡ್ರಿ. ಅಣ್ಣವ್ರ ಅಂದಂಗೆ ಅವ್ರೇನೋ ಒಂದು ಖಾರವಾಗಿ ಮಾತಾಡ್ಯಾರ ಅಂದ್ರೆ ಹಿಂದೋಗಿ ಇನ್ನೊಬ್ರ ಮೇಲೆ ಹೇಳೋದಲ್ಲ, ಅಲ್ಲೇ ಹೊಡೆದೋಗ್ಯದ ನಮ್ ಸಂಘ ಹೊಡೆದೋಗದೆ ಅಲ್ಲಿ. ಅದು ಮಾತಾಡ್ಯಾನ ಮತ್ತೆ ಆತಗೆ ಮಾತಾಡ್ರಿ, ಸರ್ ನಿಮ್ದು ಏನಂತೀರಿ, ಇದು ನನಗೆ ಯಾಕೆ ಹೊಡಿಸಿಲ್ಲ ಹಿಂಗಂತ ನನ್ನ ಅಭಿಪ್ರಾಯ ರೀ. ಓಪನ್ ಆಗಿ ಮಾತಾಡ್ರಿ. ಓಪನ್ ಆಗಿ ಮಾತಾಡಿದಾಗ ಅದನ್ನ ಅಲ್ಲೇ ನಿರ್ಣಯ ಆಗ್ತದ, ಮನ್ಸಿನಾಗ ಉಳಿಯಲ್ಲ. ಅದು ಇನ್ನೊಬ್ರು ಎದುರಿದ್ದವ್ರು ಇರ್ತಾರೆ, ಏ ಇಲ್ಲ ಇದು ಸತ್ಯ ಅಲ್ಲ ಇದು. ನಾಲ್ಕು ಮಂದಿ ಅವ್ರದ್ದು ಒಪ್ಪ ಹೌದಂದಾಗ ನಾವು ಒಪ್ಕೊಳ್ಳೇಬೇಕು. ನಾಲ್ಕು ಮಂದಿ ಅವ್ರದೇ ಒಳ್ಳೇದಂದಾಗ ನಾವು ಒಪ್ಕೊಳ್ಳೇಬೇಕು, ಅದು ತಪ್ಪಿರ್ಲಿ ಒಪ್ಪಿರ್ಲಿ. ಯಾಕಂದ್ರೆ ನಾಲ್ಕು ಮಂದಿಯಲ್ಲಿ ನಾ ಬೇರೆ ಬೇರೆ ವಿಚಾರ ಇಟ್ಕೊಂಡು ಹೇಳಿರ್ತಾರೆ. ಅದಕ್ಕಾಗಿ ಸಂಘ ಹೊಡಿಬಾರ್ದು ಅಂತಂದ್ರೆ ನಾವ್ ಏನೋ ಒಂದು ಅಡಚಣೆಗಳು ಬರ್ತಿರ್ತಾವ, ಸಣ್ಣ ಪುಟ್ಟ ಅಡಚಣೆಗಳು ಬರ್ತಿರ್ತಾವ, ಅವನ್ನೆಲ್ಲ ಹೊಂದಾಣಿಕೆ ಮಾ ಹೊಂದಾಣಿಕೆ ಮಾಡ್ಕೊಂಡು ಹೋದ್ರೆ ಸಂಘಟನೆ ಅಂತಾರೆ. ಇದೊಂದು ದೊಡ್ಡ ಕುಟುಂಬ ಇದ್ದಂಗೆ. ಅದಕ್ಕಾಗಿ ಈ ಅಲೆಮಾರಿಗಳಂತಂದ್ರೆ ಓಬಿಸಿ ಅಲೆಮಾರಿಗಳು ಒಂದೇ ಅಲ್ಲ, ನಾನು ಎಸ್ ಸಿ ಎಸ್ ಟಿ ಸಮುದಾಯದ ಅಲೆಮಾರಿ ಅವನೇ.
ಆದರೂ ಎಸ್ ಸಿ ಎಸ್ ಟಿ ಸಮುದಾಯದಾಗ ಬಹಳಷ್ಟು ಅಲೆಮಾರಿ ಜಾತಿಗಳು ಈಗ ಗುಲ್ಬರ್ಗ ಜಿಲ್ಲೆದಲ್ಲಿ ಸಿಗ್ತಾವ. ಅವನು ನಿಮ್ಮ ಸಮಸ್ಯೆ ಬಂದಾಗ ನಾವು ಬರ್ತೀವಿ, ನಮ್ಮ ಸಮಸ್ಯೆ ಬಂದಾಗ ನೀವು ಬರ್ರಿ, ನಾವು ನೀವು ಎಲ್ಲರೂ ಒಗ್ಗಟ್ಟಾಗಿ ಹೋರಾಡಮ್ರಿ. ಯಾವುದೇ ವಿಷಯಗಳಿದ್ರನ್ನ ನಾವು ನಿಮ್ಮ ಮುಂದೆ ಹಂಚ್ಕೊಳ್ತೀವಿ, ನಿಮ್ಮ ಹತ್ರ ಯಾವುದೇ ಇದ್ರನ್ನ ನಮ್ಮ ಮುಂದೆ ಹೇಳ್ಕೊಳ್ರಿ. ನಾವು ನೀವು ಎಲ್ಲರೂ ಸೇರಿ ಒಂದು ಬಲವಾದ ಆ, ಸಂಘಟನೆ ಕಟ್ಟಿ ಹೋರಾಡೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್. ಜೈ.